Hi friends, good morning. Friends, ಇದು ಶುಕ್ರವಾರ. ನಿನ್ನೆ ಮಂತ್ರಾಲಯದಿಂದ ಬಂದ್ವಿ ಅಲ್ವಾ, ಸಿಕ್ಕಾಪಟ್ಟೆ ನಿದ್ದೆ ಇತ್ತು, ನಿದ್ದೆನೇ ಮಾಡಿರಲಿಲ್ಲ ಮೊನ್ನೆಯಿಂದನೂ. ಹಾಗಾಗಿ ರಾತ್ರಿನೂ ಲೇಟ್ ಆಗಿಬಿಡ್ತು, ಊಟನೂ ಮಾಡಲಿಲ್ಲ. ಬಂದು ನಾವು ಏನೂ ಮಾಡ್ಕೊಳ್ಳಿಲ್ಲ, ಯಾಕೆಂದರೆ ಅಷ್ಟು ಪೇಷನ್ಸ್ ಇರಲಿಲ್ಲ. ಹಾಗಾಗಿ ಬಂದು ಮನಗ್ದವ್ರು ಎದ್ದಿರೋದು 9 ಗಂಟೆಗೆ ಎದ್ದಿದ್ದೀವಿ ನಾವೆಲ್ಲ. ಎದ್ದು ಒಂದು ಸ್ವಲ್ಪ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡೇ ಹೋಗಿದ್ವಿ. ಏನೇ ಆದ್ರೂ ದೇವಸ್ಥಾನದಿಂದ ಬಂದಮೇಲೆ ಪೂಜೆ ಮಾಡಬೇಕಾಗತ್ತೆ ಅಂತ ಮತ್ತೆ ಶುಭ್ರ ಮಾಡ್ಕೊಂಡ್ವಿ ನಾನು ಸಿಂಚಿಬ್ರು ಸೇರಿಕೊಂಡು. ಈಗ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಹಾಗೆ ಇವತ್ತಿನ ವ್ಲಾಗಲ್ಲಿ ನಾನು ಮಂತ್ರಾಲಯದಿಂದ ವಿಶೇಷವಾಗಿರೋಂಥದ್ದನ್ನೆಲ್ಲ ತಂದಿದ್ದೀನಿ, ಅದನ್ನೆಲ್ಲ ನಿಮಗೆ ತೋರಿಸೋಣ, ಹಾಗೆಯೇ ಸ್ವಲ್ಪ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏಕೆಂದರೆ ಇದು ನಾನು ತುಂಬ ವರ್ಷದಿಂದ ಅಂದ್ಕೊಂಡಿದ್ದಿದ್ದು, ನನಗೆ ಬುದ್ಧಿ ಬಂದಾಗಿಂದ ಅಂದ್ಕೊಂಡಿದ್ದಿದ್ದು. ನಾನು ಏನಾದ್ರು ಈ ವಸ್ತುನ ನಾನು ತರೋದಾದರೆ ನಾನು ಆ ಪ್ಲೇಸಿಂದನೇ ತರಬೇಕು ಅಂತ ಅಂದ್ಕೊಂಡಿದ್ದೆ, ಆಯಿತಾ. ಇವಾಗ ಹೋದ್ವಲ್ಲ, ಅದು ದಿಢೀರ್ ಪ್ಲ್ಯಾನಾಗಿ ಹೊರಟ್ವಲ್ಲ, ಖುಷಿಯಾಗತ್ತೆ. ಅಕ್ಕ ಕೊಡಿಸಿದ್ಲು ನನಗೆ ಅದನ್ನು. ಇದನ್ನು ಏನು ಗೊತ್ತಾ, ತೋರಿಸ್ತೀನಿ ಏನು ತಂದಿದ್ದೀನಿ ಅಂತ. ಇದು ನನಗೆ ತುಂಬ ಅಮೂಲ್ಯವಾದಂಥ ವಸ್ತು ಆಯಿತಾ. ತುಂಬ ದಿನದಿಂದ ಕನಸು ಮಂತ್ರಾಲಯಕ್ಕೆ ಹೋದಾಗ ತರಬೇಕನ್ನೋದು. ಅದು ಅಕ್ಕ ಕೊಡಿಸಿದ್ಲು, ಅದು ಅವಳ ಕೈಯಿಂದ ಸಿಕ್ಕಿದ್ದು ನನಗೆ ಇನ್ನೂ ಖುಷಿ ಇದೆ. ಈಗ ಅದನ್ನು ಏನು ತಂದಿದ್ದೀನಿ ಅಂತ ತೋರಿಸ್ತೀನಿ. ಮಂತ್ರಾಲಯದಿಂದ ನಮ್ಮ ಮನೆಗೆ ರಾಯರೇ ಬಂದರು ಅನ್ನಂಗೆ ಆಗುತ್ತೆ, ಅಷ್ಟು ಖುಷಿ ಆಗ್ತಾ ಇದೆ ನನಗೆ. ಆ ಖುಷಿನ ಎಕ್ಸ್ಪ್ರೆಸ್ ಮಾಡೋಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಈಗ ಬನ್ನಿ ಏನು ತಂದಿದ್ದೀನಿ ಅಂತ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಸರಿ ಫ್ರೆಂಡ್ಸ್, ಬನ್ನಿ ನೋಡೋಣ ಏನು ತಂದಿದ್ದೀನಿ ಅಂತ ತೋರಿಸ್ತೀನಿ. ಇಲ್ಲೇ ರೀ, ತೊಗೊಂಬರ್ತೀನಿ. ತೋರಿಸ್ತೀನಿ. ನಾನಿಲ್ಲಿ ತಂದಿರೋದು ಗಂಧ ಮಂತ್ರಾಲಯದ್ದು. ಹಾಗೆ ಇದು ಥ್ರೆಡ್ ಕೈ ಕಟ್ಕೊಳ್ಳೋದು. ಇದು ಹಳೇದಾಗ್ಬಿಟ್ಟಿದೆ ದಾರ, ಅದಕ್ಕೆ ಇದು ಕಿತ್ತಾಕ್ಬಿಟ್ಟು ಇದು ಕಟ್ಕೊಳ್ಳೋಣ ಅಂತ ಅಲ್ಲಿಂದ ತೊಗೊಂಡು ಬಂದೆ. ದೇವಸ್ಥಾನದ ಒಳಗಡೆ ಇದೆ ಗೊತ್ತಾ, ದೇವ್ರದ್ದು ಎಲ್ಲ ವಿಗ್ರಹ ಆಗಿರ್ಬೋದು, ಫೋಟೋಸ್ ಎಲ್ಲ ಮಾರ್ತಾರೆ ದೇವಸ್ಥಾನದ ಒಳಗಡೆ, ಅಲ್ಲಿ ತಂದಿದ್ದೀವು. ಹಾಗೆ ಇದೊಂದು ವಿಗ್ರಹ, ಸಾರಿ ಕಾಣಿಸ್ತಾ ಇಲ್ಲ ಅಂತ ಕಾಣ್ತೀನಿ, ವಿಗ್ರಹ ರಾಯರವ್ರದ್ದು. ಅಕ್ಕ ನನಗೆ ವಿಗ್ರಹ ಮತ್ತು ಫೋಟೋ ಎರಡೂ ಕೊಡಿಸಿದ್ಲು. ತುಂಬ ಖುಷಿ ಆಗ್ತಾಯಿದೆ ನನಗೆ, ಅದು ಎಕ್ಸ್ಪ್ರೆಸ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಎಲ್ಲ ಕಡೆ ಸಿಗುತ್ತೆ, ಆದರೆ ನನಗೆ ವಿಶೇಷವಾಗಿ ಅಲ್ಲಿಂದ ತರಬೇಕು ಅಂತ ತುಂಬ ದಿವಸದಿಂದ ಇತ್ತು ಆಯಿತಾ. ಅದಕ್ಕೆ ಅಲ್ಲಿಂದನೇ ಅದು ನನ್ನ ಅಕ್ಕನ ಕೈಲಿ ಸಿಕ್ತಲ್ಲ, ಅದರಷ್ಟು ಅದೃಷ್ಟ ಇನ್ನೆಲ್ಲಿ ಸಿಗುತ್ತೆ ಅಲ್ವಾ. ನಾನು ಯೂಶ್ವಲಿ ನಾನು ನಂಬೋದು, ನಮ್ಮನ್ನ ಪ್ರೀತಿ ಮಾಡೋರು ಒಳ್ಳೇದು ಬಯಸೋಂಥವ್ರ ಕೈಲಿ ನಾವು ಏನೇ ಒಂದು ವಸ್ತು ತೆಗೆಸ್ಕೊಂಡ್ರೆ ಅದು ಒಳ್ಳೇದಾಗಿರುತ್ತೆ ಅನ್ನೋದು ನನ್ನ ನಂಬಿಕೆ. ಹಾಗಾಗಿ ನಾನು ನಮ್ಮನೇಲಿ ಏನಾದ್ರು ಅಮೂಲ್ಯವಾಗಿರೋದೇನಾದ್ರು ತಗೋಬೇಕಾದ್ರೆ ನನ್ನ ಅಕ್ಕ, ನಮ್ಮ ಮನೆಯವರು, ಅಮ್ಮ, ಇಷ್ಟು ಜನದ ಹತ್ರ ನಾನು ಸ್ವಲ್ಪ ಚೂಸ್ ಮಾಡ್ತೀನಿ. ಒಳ್ಳೆ ಮನಸ್ಸಿಂದ ಕೊಡಿಸ್ತಾರೆ, ಒಳ್ಳೆ ಮನಸ್ಸು ಒಳ್ಳೇದು ಹಾರೈಸ್ಬಿಟ್ಟು ಕೊಡಿಸ್ತಾರೆ ಅನ್ನೋದು ಅದು ಮ್ಯಾಟ್ರ್ ಆಗುತ್ತೆ. ಹೇಗೆ ತೆಗೆಸ್ಕೊತೀವಿ ಅನ್ನೋದಲ್ಲ, ಯಾರ ಕೈಲಿ ತೆಗೆಸ್ಕೊಂತೀವಿ ಅನ್ನೋದು ಮುಖ್ಯ ಆಗುತ್ತೆ ನನ್ನ ಪ್ರಕಾರ. ಹಾಗಾಗಿ ಇದು ತುಂಬ ವಿಶೇಷ ಅವಳ ಕಡೆಯಿಂದ. ಅವಳಾಗೆ ಕೊಡ್ಸಿದ್ಲಲ್ವಾ, ಅದಕ್ಕೆ ಆ ಥರ ಯಾರು ಮಾಡ್ತಾರಲ್ಲ, ತುಂಬ ಖುಷಿ ಆಗುತ್ತೆ. ಇದೊಂದು ತಗೊಂಡೆ. ಈಗ ಅದಕ್ಕೆ ಪೂಜೆ ಮಾಡೋಣ ಸ್ವಾಮಿನ. ಹಾಗೆ ಒಂದು ಇಡೀ ಕರೆಕ್ಟಾಗಿ ಒಂದು ಮುಷ್ಟಿ ಆಗುತ್ತೆ. ಅದಕ್ಕಿಂತ ದೊಡ್ಡ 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 ಇದಕ್ಕಿಂತ ದೊಡ್ಡದೆಲ್ಲ ಇತ್ತು, ನಾನು ತಗೊಳ್ಳಿಲ್ಲ. ಅಂದರೆ ಅಭಿಷೇಕ ಡೈಲಿ ಮಾಡಬೇಕಾಗುತ್ತೆ ತುಂಬ ದೊಡ್ಡ ವಿಗ್ರಹಗಳಿದ್ರೆ. ಹಾಗಾಗಿ ಒಂದು ಇಡೀ ಕರೆಕ್ಟಾಗಿ ಒಂದು ಇಡೀ ನೋಡಿ, ಇಷ್ಟೇ ಮುಚ್ಕೋಬೇಕು ನಮ್ಮ ಕೈ, ಆ ಥರದಲ್ಲಿ ತಗೊಂಡೆ ಇದನ್ನ ಸ್ವಾಮಿನ. ಚೆನ್ನಾಗಿ ಕಾಣಿಸ್ತಾ ಇದ್ದಾರಾ ರಾಯರು?
ಹಂಗಾಗಿ ಅದಾಯ್ತು, ಗಂಧ ಆಯ್ತು. ಇನ್ನ ಫೋಟೋನ ಇದನ್ನ ನಾನು ದೇವಸ್ಥಾನದ ಒಳಗಡೆ ಸಿಗುತ್ತಲ್ಲ ಅಲ್ಲಿ ತಗೊಳ್ಳಿಲ್ಲ, ಇದು ತುಂಬಾ ಕಾಸ್ಟ್ಲಿ ಇತ್ತು ಅಲ್ಲಿ. ಅದಕ್ಕೆ ದೇವಸ್ಥಾನದ ಹೊರಗಡೆ ಅಂಗಡಿಗಳಿರ್ತವೆ, ಅಲ್ಲಿ ವಿಚಾರಿಸಿದಾಗ ಮೊದಲನೇ ಅಂಗಡಿಲಿ ತುಂಬಾ ಜಾಸ್ತಿನೇ ಹೇಳಿದ್ರು ದುಡ್ಡು. ದುಡ್ಡು ಹೇಳಲ್ಲ ನಾನು ಎಷ್ಟು ಅಂತ, ಯಾಕಂದ್ರೆ ಲೆಕ್ಕ ಹಾಕ್ಬಾರ್ದು. ತುಂಬಾ ಜಾಸ್ತಿ ದುಡ್ಡು ಹೇಳಿದ್ರು. ಒಳಗಡೆಗಿಂತನೂ ಹೊರಗಡೆ ಮೊದಲನೇ ಅಂಗಡಿಲಿ ಜಾಸ್ತಿ ದುಡ್ಡು ಹೇಳಿದ್ರು. ಸರಿ ಬಿಡು ಇನ್ನೇನ್ ಮಾಡೋದು ಅಂತ ಅಂದ್ಬಿಟ್ಟು ಬರೀ ಫೋಟೋ ಅಂತಂದಿದ್ದೆ. ಒಳಗಡೆ ತಕೊಟ್ಟಿದ್ರು ಫೋಟೋನ, ಬರೀ ಫೋಟೋ ಇತ್ತಷ್ಟೇ, ಬಿಡು ತಗೊಬಿಡು ಫೋಟೋನೇ ಸಾಕು ಅಂತ ಸುಮ್ಮನಾಗಿದೆ. ಬರ್ತವೆ ಇನ್ನೊಂದು ಪಕ್ಕದ ಪಕ್ಕದ ಅಂಗಡಿಲಿ ಒಬ್ರು ಅಜ್ಜ ಇಟ್ಕೊಂಡಿದ್ರು. ಅವ್ರು ತುಂಬಾ ಕಮ್ಮಿ ಕೊಟ್ರು ಫ್ರೆಂಡ್ಸ್ ನನಗೆ, ಒಳಗಡೆಗಿಂತ ಹೊರಗಡೆಗಿಂತ ಅವ್ರಿಗೆ ಹೇಳಿದ ರೇಟೇ ಕಮ್ಮಿ. ತುಂಬಾ ಖುಷಿ ಆಯ್ತು. ನಾವು ಬೇಡ ಅಂತ ಅನ್ಕೊಂಡಿದ್ವಿ, ಆದ್ರೂ ಸೇರಿದ್ರಲ್ಲ ನಮ್ಗೆ ರಾಯರು, ತುಂಬಾ ಖುಷಿ ಆಗ್ತಾ ಇದೆ. ಪಂಚಲೋಹದ್ದಿದ್ದು <laughs> ಸಿಕ್ತು ಕೊನೆಗೆ. ಕಮ್ಮಿ ದುಡ್ಡು ಜಾಸ್ತಿ ದುಡ್ಡು ಅಂತಲ್ಲ, ವರ್ತ್ ಪ್ರೈಸ್ ಅನಿಸ್ಬೇಕಲ್ಲ ನಮ್ಗೂನು. ಹಾಗಾಗಿ ಫೋಟೋನೇ ಸಾಕು ಅಂತ ನಾನು ಅಲ್ಲಿಗೆ ಸುಮ್ಮನಾಗಿದೆ. ಕೊನೆಗೆ ಅವಳ ಕೈಯಿಂದ ಇದು ಸಹ ಸಿಕ್ತು ನನಗೆ, ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಸಿಕ್ತು. <laughs> ಸರಿನಾ? ನಾನು ಒಟ್ಟಲ್ಲಿ ಫೋಟೋನ ವಿಗ್ರಹ ಎರಡರಲ್ಲಿ ಯಾವ್ದಾದ್ರು ಒಂದು ತಗೋಬೇಕು ಅನ್ಕೊಂಡಿದ್ದೆ, ಎರಡು ಸಿಕ್ಕಿದ್ವಲ್ಲ, ಅದಕ್ಕಿಂತ ಖುಷಿ ಇನ್ನೇನಿದೆ ಅಲ್ಲ. ಇದ್ರಲ್ಲಿ ನಾನು ಚೂಸ್ ಮಾಡಿದ್ದು ಬಸವ, ಸ್ವಾಮಿಗಳು, ರಾಯರು ಮತ್ತೆ ಬೃಂದಾವನ, ಜೊತೆಗೆ ಪಂಚಮುಖಿ ಆಂಜನೇಯ, ಆಮೇಲೆ ಕೃಷ್ಣ, ಇದು ಏನದು ಇದೊಂದು ಚಕ್ರ, ಶ್ರೀಚಕ್ರ ಆಯ್ತಾ. ಇದನ್ನ ಚೂಸ್ ಮಾಡ್ಕೊಂಡೆ ನಾನು. ಇದು ಸುಮಾರು ಥರ ವೆರೈಟಿ ಫೋಟೋಸ್ ಇದ್ದು, ಅದ್ರಲ್ಲಿ ನಾನು ಚೂಸ್ ಮಾಡ್ಕೊಂಡಿದ್ದು. ವಿಶೇಷವಾಗಿ ನಮ್ಮ ಮನೆಗೆ ಬಂತಲ್ಲ, ನಮಗೆ ರಾಯರೇ ಮಂತ್ರಾಲಯದಿಂದ ನಮ್ಮ ಮನೆಗೆ ಬಂದ್ರು ಅನ್ನೋ ಫೀಲ್ ಆಯ್ತು. ಹಾಗೆ ಅಕ್ಷತೆ ಇಷ್ಟಿಷ್ಟು ನಾಲ್ಕು ನಾಲ್ಕೇ ಕಾಳು ಕೊಟ್ರು. ನಾವೇನ್ ಮಾಡಿದ್ರೆ ಅಲ್ಲೇ ಪ್ರೋಕ್ಷಣೆ ಮಾಡ್ಕೊಂಡು ಎಲ್ಲೇ ಅಲ್ಲಿ ಉದುರ್ಸಾಕ್ಬಿಡ್ತೀವಿ ಅಂದ್ಬಿಟ್ಟು ತಲೆ ಮೇಲೆ ಹಾಕೊಂಡು ನಾಲ್ಕೈದು ಕಾಳು ಬಾಯಿಗೆ ಹಾಕೊಂಡು ತಿಂದ್ವಿ. ತುಂಬಾನೇ ಒಳ್ಳೇದಂತ, ಅಕ್ಷತೆಯಲ್ಲಿ ಅಷ್ಟು ಮಹತ್ವ ಇದೆ ಅಂತಾರೆ. ನಾನು ತಿನ್ನೋದ್ರಿಂದ ನಮ್ಗೆ ಆರೋಗ್ಯ ಸಮಸ್ಯೆ ಏನಾರು ಇದ್ರೆ ಅಕ್ಷತೆನ ನಾವು ಒಳ್ಳೆ ಮನಸ್ಸಿಂದ ತಿನ್ನೋದ್ರಿಂದ ಅದೆಲ್ಲ ಕಮ್ಮಿ ಆಗುತ್ತೆ ಅಂತ ಕೇಳಿದ್ದೆ. ನಾನು ಹಂಗೆ ಮಾಡಿದೆ, ತಲೆಗೆ ಹಾಕೊಂಡು ಸ್ವಲ್ಪ ಬಾಯಿಗೆ ಹಾಕೊಂಡು ತಿನ್ಕೊಂಡೆ. ಮನೆಗೆ ತರಲಿಲ್ಲ ಅಕ್ಷತೆನ, ಸಿಗ್ಲಿಲ್ಲ, ಕೊಟ್ಟಿದ್ದೆ ನಾಲ್ಕು ನಾಲ್ಕು ಕಾಳು. ಇಷ್ಟು ತಂದೆ. ಇದೇ ನನಗೆ ಅಮೂಲ್ಯವಾದದ್ದು. ನಿಮ್ಗೇನು ಅನ್ನಿಸ್ತದೆ? ನಿಮ್ಗೆ ಏನು ಇಷ್ಟ ಆಯ್ತು? ಯಾವ್ದು ಇಷ್ಟ ಆಯ್ತು? ಎರಡು ಚೆನ್ನಾಗಿದೆ ಅಲ್ವಾ? ಖುಷಿ ಆಗುತ್ತೆ. ಈಗ ಇದನ್ನ ಎಲ್ಲ ಶುಭ್ರ ಮಾಡಿ ದೇವ್ರ ಮನೇಲಿ ಇಟ್ಟು, ನಾನು ಇದನ್ನ ಹಾಲಲ್ಲಿ ಹಾಕೋಣ ಅನ್ಕೊಂಡಿದ್ದೀನಿ. ವಿಗ್ರಹನ ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡೋಣ, ನೋಡೋಣ ಹೇಗಾಗತ್ತೆ ಅಂತ. ಒಂದ್ ಸ್ವಲ್ಪ ಸೆಟ್ ಮಾಡ್ತೀನಿ ಚಂದ ಕಾಣಿಸೋದ್ರ ಕಡೆ. ನನಗೆ ಎಲ್ಲಿ ಇಷ್ಟ ಆಗುತ್ತೋ ಅಲ್ಲಿ ಇಡ್ತೀನಿ ಆಯ್ತಾ. ಸರಿ, ನಾ ಪೂಜೆ ಮಾಡ್ಕೋಬೇಕು. ತಲೆಗೆ ಜಸ್ಟ್ ಸ್ನಾನ ಮಾಡ್ಕೊಂಡ್ ಬಂದಿದ್ದೀನಿ, ಆರಿಲ್ಲ, ತಲೆನೋವು ಶುರು ಆಗುತ್ತೆ ಅಂತ ಬಿಟ್ಕೊಂಡಿದ್ದೀನಿ ಕೂದಲನ್ನ. ಸರಿ ಫ್ರೆಂಡ್ಸ್, ನಾನೇನ ಪೂಜೆ ಮಾಡ್ತೀನಿ, ಕೊನೆಗೆ ಸಿಗ್ತೀನಿ ಆಯ್ತಾ. ಏನೆಲ್ಲ ಮಾಡ್ತೀನಿ ಇವತ್ತಿನ ದಿನದ ವ್ಲಾಗಲ್ಲಿ ನೋಡಿವ್ರಂತೆ. ಸರಿ.
ಹಾಗೆ ರಾಯರು ವಿಷ್ಣುಪ್ರಿಯ ಅಂತಾರೆ. ಹಂಗಾಗಿ ನನ್ನ ಮನೇಲಿ ಬೆಳ್ಳಿದೊಂದು ಪುಟ್ಟು ಕೃಷ್ಣನ ವಿಗ್ರಹ ಇತ್ತು, ಅದನ್ನು ರಾಯರ ಪಕ್ಕನೇ ಇಟ್ಟು ಪೂಜೆ ಮಾಡಿದ್ದೀನಿ.
ಹಾಗೆ ಮಧ್ಯಾಹ್ನದ ಊಟಕ್ಕೆ ಟೊಮೆಟೊ ಚಿತ್ರಾನ್ನ ಮಾಡ್ತಾ ಇದ್ದೀನಿ. ರೈಸ್ ಮಾಡಿ ಇಟ್ಟಿದ್ದೀನಿ. ಮಧ್ಯಾಹ್ನದ ಊಟ ರೆಡಿ ಆಯಿತು, ಊಟ ಮಾಡೋದಷ್ಟೆ.
ಫ್ರೆಂಡ್ಸ್, ಈಗ ಊಟ ಎಲ್ಲ ಆಯಿತು. ಅಮ್ಮನ ಮನೆಗೆ ಹೊರಟಿದ್ದೀನಿ. ಚಿಟ್ಟೆಗೆ ಬಟ್ಟೆ ತೊಗೊಂಡೋಗ್ತೀನಿ. ಅಮ್ಮ ಬೆಳಗ್ಗೆನೇ ಕರ್ಕೊಂಡೋಯ್ತು. ಚಿಟ್ಟೆ ನೋಡೋಂಗಾಗಿತ್ತು 2 ದಿನ ಅಂತ. ಬರ್ತಡೇಗೆ ಬೇರೆ ವಿಶ್ ಮಾಡೋಕ್ಕೆ ಜೊತೆಗಿರಲಿಲ್ಲ ಅಲ್ವಾ, ಹಂಗಾಗಿ ಅಲ್ಲೇ ಇದ್ದಾಳೆ. ಅವಳಿಗೂ ಸ್ನಾನ ಮಾಡಿಸಿ ಬಟ್ಟೆ ಹಾಕಬೇಕು, ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ. ಈಗ ಅಮ್ಮವರು ಸೀಟ್ ಮನೆಗೆ ಬಂದಿದ್ದಾರಲ್ಲ, ಅಲ್ಲಿ ಅಂಡೆ ಒಲೆ ಎಲ್ಲ ಇದೆ, ಚೆನ್ನಾಗಿರುತ್ತೆ ಬಿಸಿ ನೀರು. ಅಲ್ಲಿ ಚೆನ್ನಾಗಿ ಸ್ನಾನ ಮಾಡಿಸಿ ಬಟ್ಟೆ ಹಾಕಿ, ಹಾಗೆ ಸಂಜೆ ಲಾಸ್ಟ್ ಟೈಮ್ ಪರುಪು ರೊಟ್ಟಿ ಹೆಂಗೆ ಮಾಡ್ಕೊಂಡಿದ್ವಿ ಹಂಗೆ ಎಲ್ಲರೂ ದುಡ್ಡು ಹಾಕೊಂಡು ಬಿರಿಯಾನಿ ಅಮ್ಮವ್ರ ಮನೆ ಹತ್ರ ಬಿರಿಯಾನಿ ಮಾಡ್ಕೊಳ್ಳೋಣ ಅಂತ ಮಾತಾಡ್ಕೊಂಡಿದ್ದೀವಿ. ಅದಕ್ಕೆ ಹೋಗ್ತಾ ಇದ್ದೀವಿ ಮೀಟಿಂಗಿಗೆ, ಏನು ಎತ್ತ ಅಂತೆಲ್ಲ ತಿಳ್ಕೊಂಡು ಎಲ್ಲ ಸೇರಿ ಒಟ್ಟಿಗೆ ಮಾಡಿಕೊಂಡು ಒಂದು ಟೈಮ್ಗೆ ಅಚ್ಚುಕಟ್ಟಾಗಿ. ನಾಳೆ ಶನಿವಾರ ಅಮ್ಮವ್ರ ಮನೇಲಿ ಯಾರೂ ತಿನ್ನಲ್ಲ, ನಾವು ಮಾತ್ರ ತಿನ್ನೋದು. ಸಂಜೆಗೆ ಬಿರಿಯಾನಿ ಫ್ರೈಯೋ ಅಥವಾ ಬಿರಿಯಾನಿ ಪಲ್ಯನೋ ಈ ಥರ ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಹೇಗಾಗತ್ತೆ ಅಂತ ಎಲ್ಲ ಅಪ್ಡೇಟ್ ಕೊಡ್ತೀವಿ. ಫುಲ್ ಡೇ ವ್ಲಾಗ್ನ ಫುಲ್ ಎಂಜಾಯ್ ಮಾಡಿ, ನನಗೂ ಸಪೋರ್ಟ್ ಮಾಡಿ. ಮಮ್ಮಿ ಈಗ ಎಲ್ಲ ಕೂತ್ಕೊಂಡು ಎಲೆ ಅಡಿಕೆ ಹಾಕೋತಾ ಇದ್ದೀವಿ. ಪ್ರೀತಿ ಚೆನ್ನಾಗಿ ಪಾನ್ ಥರ ಮಾಡಿಕೊಟ್ಟಿಯಾಳೆ ನೋಡಿ, ಮಾಡ್ತಾ ಇದ್ದಾಳೆ. ವಾಕ್ ಹೋಗಿ ವಾಕ್ ಮುಗಿಸ್ಕೊಂಡು ಬಂದ್ವಿ. ಹೇ ಚಿಟ್ಟೆ, ಚಿಟ್ಟೆ ಏನು ಮಾಡ್ತಾ ಇದೀಯಾ? ಈಶನ್ ನೋಡ್ತಾ ಇದೀಯಾ? ಅಮ್ಮವ್ರಿಲ್ಲ ಅಜ್ಜಿ, ಇದೆಲ್ಲ ತರ್ಲಿಲ್ವೇನು? ಏನೋ ತಂದಿಟ್ಟಿಲ್ವಾ? ಮತ್ತೆಲ್ಲ
ಈಗ ರಾತ್ರಿ ಊಟಕ್ಕೆ ಬಿರಿಯಾನಿಗೆ ಅಂದ್ಬಿಟ್ಟು ನಾವೆಲ್ಲ ಒಟ್ಟಿಗೆ ಸಾಮಗ್ರಿಗಳು ತಂದಿದ್ವಿ ಅಲ್ವಾ, ಒಬ್ಬೊಬ್ಬರು ನನ್ನ ಕೆಲಸಗಳನ್ನ ಮಾಡ್ಕೋತಾ ಇದ್ದೀವಿ. ಎಷ್ಟೇ ಕೆಲಸ ಮಾಡಿಕೊಂಡ್ರು ಊಟ ಮಾಡೋದ್ರಲ್ಲಿ 9 ಗಂಟೆ 10 ಗಂಟೆ ಹತ್ತತ್ರನೇ ಆಗ್ಬಿಡತ್ತೆ. ಹಾಗೆ ಇವತ್ತು ಹೊರಗಡೆ ಒಲೆ ಹಾಕ್ಕೊಂಡು ಅಡುಗೆ ಮಾಡ್ತಾ ಇರೋದು ಅಮ್ಮ.
ಕರೆಂಟ್ ಹೋಗ್ಬಿಟ್ಟೈತೆ. ನಮ್ಮದು ಕೆಲಸ ಹೀಗೆ, ಇಲ್ಲಿ ಒಲೆ ಹಚ್ಚಿ ಮಾಡೋದು. ಸೀಮೆಣ್ಣೆ ಹಾಕ್ಬೇಕಾಗಿತ್ತು ಅನ್ಸುತ್ತಲ್ವಾ? ಈ ಸೀಮೆಣ್ಣೆ ಎಲ್ಲ ಕೊಡೋದೇ ಇಲ್ಲ ಸೊಸೈಟಿಲಿ ಅಲ್ವಾ ಅಮ್ಮ? ಕರೆಂಟ್ ಬಂತು, 2 ಅವರ್ ಆಗಿತ್ತು ಕರೆಂಟ್ ಹೋಗಿ. ಅಪ್ಪ ಖುಷಿ ಆಗ್ತೈತಿ. ಹ್ಞೂ ಅಮ್ಮ, ಇನ್ನೂ ಈ ಕಡೆಗೆ ಹಾಕ್ಬೋದಿತ್ತಲ್ಲ ಒಲೆ?
ಯಾವತ್ತು ಹಾಕಿದ್ನಲ್ಲ ಇದಕ್ಕೆ ಪಲಾವ್ ಮಾಡಕ್ಕೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಇನ್ನೊಂದು ವಿಚಾರ, ನಾವು ಈಗ ಒಟ್ಟಿಗೆ ಸೇರಿಕೊಂಡು ಎಲ್ಲ ಈ ಥರ ಅಡುಗೆಗಳು ಮಾಡ್ಕೊತೀವಿ ಅಂದರೆ ಸ್ವಲ್ಪ ಖರ್ಚು
ಇನ್ನೊಂಚೂರು ಹಾಕಮ್ಮ. ಫ್ರೈಗೇನು ಜಾಸ್ತಿ ಇದು
ನೀನ್
ಜಾಸ್ತಿನೇ
ಈರುಳ್ಳಿ ಹಾಕ್ದಾಗೇನು
ತಗೊಂಡ
ಬೀಳುತ್ತೆ.
ಅವಶ್ಯಕ. ಈರುಳ್ಳಿ ಅದಕ್ಕೆ
ಅದರಲ್ಲೂ ಈ ನಾನ್
ನೀನ್ ತಗ.
ತಕೊಂಡೆ, ಅದಕ್ಕೆ ತಕೊಂಡೆ.
ವೆಜ್ ಮಾಡ್ತೀನಿ ಅಂದರೆ ಖರ್ಚು ಜಾಸ್ತಿನೇ ಬೀಳುತ್ತೆ ವೆಜ್ಗಿಂತ.
ಈರುಳ್ಳಿ ಹಾಕ್ದಾಗೇನು ಅಷ್ಟು ಅವಶ್ಯಕತೆ ಇರಲ್ಲ.
ಹಾಗಾಗಿ ನಾವು ಈ ಥರ ಏನಾರು ಮಾಡಿಕೊಂಡಾಗ ಲೆಕ್ಕ ಹಾಕ್ಬಿಟ್ಟು ಈಗ ಬಿರಿಯಾನಿ ಎಲ್ಲ ಮಾಡ್ಕೊಂಡ್ವಿ ಅಲ್ವಾ, ಇದಕ್ಕೆ ತಲೆಗೆ 100 ರೂಪಾಯಿ ಅಂದರೆ ಒಬ್ರಿಗೆ 100 ರೂಪಾಯಿ ಥರ ಕಲೆಕ್ಟ್ ಮಾಡಿಕೊಂಡು ನಾವು ಇದ್ವಿ.
ಹ್ಞೂ ಹ್ಞೂ ಕಾಫಿ ಕುಡಿಬೇಕಂತವಳು. ಒಂದು ಗ್ಲಾಸ್ ಕಾಫಿ ಏನು ಮಾಡ್ಕೊಡವ.
ಬರೀ ಬಿರಿಯಾನಿ ಮತ್ತು ಅಂದರೆ ಡ್ರೈ ಪೀಸ್ ಬಿರಿಯಾನಿ ಅಂತ ಮಾಡಿದ್ದು ನಾವು.
ಹಾಲು ಐದಂತೆ. ಅಜ್ಜಿ ಕಳ್ಸು, ತರುತ್ತೆ ಅಲ್ಲಿಂದ ತರುತ್ತೆ, ತಗ ಕಳ್ಸು.
ತುಂಬಾ ಚೆನ್ನಾಗಿತ್ತು.
ಮನೇಲಿ ಐತಂತೆ.
ಈ ರೀತಿ ಒಂದು ಲೆಕ್ಕಾಚಾರ ಹಾಕ್ಕೊಂಡು ನಾವು ದುಡ್ಡು ಹಾಕ್ಕೊಂಡು ಒಟ್ಟಿಗೆ ಸೇರ್ಕೊಂಡು ಈ ಥರ ಒಂದೊಂದು ಟೈಮಲ್ಲಿ ಅಪರೂಪಕ್ಕೆ ಈ ಥರ ಅಡುಗೆ ಮಾಡ್ಕೊಂಡು ಊಟ ಮಾಡ್ತೀವಿ. ಇದು ಬಂದು ನಾನು ಆಂಧ್ರ ಸ್ಟೈಲ್ ಬಿರಿಯಾನಿ ಮಾಡಿದ್ದು. ಹಾಗಾಗಿ ಅಮ್ಮ ಹೊರ್ಗಡೆ ರೈಸ್ ಮಾಡ್ತಾಯಿದ್ದಾರೆ, ಬಿರಿಯಾನಿ ರೈಸು. ನಾವು ಚಿಕನ್ ಕೂಗಿಸ್ಕೊಂಡಿರ್ತೀವಲ್ವ, ಫಾರಂ ಕೋಳಿಲಿ ಮಾಡಿದ್ದಿದ್ದನ್ನು ಚಿಕನ್ ಕೂಗಿಸ್ಕೊಂಡಿರ್ತೀವಲ್ವ, ಆ ನೀರನ್ನ ಹಾಕಿ ಬಿರಿಯಾನಿ ಮಾಡ್ತೀವಿ. ಆ ಚಿಕನ್ ಪೀಸ್ಗಳನ್ನ ತೆಗೆದು ಇನ್ನೊಂದು ಸ್ವಲ್ಪ ಮಸಾಲ ಎಲ್ಲನ ಹಾಕಿ ಈ ಥರ ಫ್ರೈ ಥರ ಮಾಡ್ಕೊತೀವಿ. ಅನ್ನದೊಳಗೆ ಪೀಸ್ ಇರಲ್ಲ, ಈ ಥರ ಸಪ್ರೇಟ್ ಮಾಡಿ ಫ್ರೈ ಮಾಡ್ಕೊಳ್ಳೋದು. ಈ ಥರ ಮಾಡೋದ್ರಿಂದ ತುಂಬಾ ರುಚಿಯಾಗಿ ಬರುತ್ತೆ. ಮಾರನೇ ದಿನ ಮಿಕ್ಕಿದ್ರು ಬಿಸಿ ಮಾಡ್ಕೊಂಡು ತಿನ್ಬೋದು. ಮಾತ್ರ ಡಿಫ್ರೆಂಟ್ ಆಗಿರುತ್ತೆ ಮತ್ತು ಟೇಸ್ಟು ಸಹ ಸಖತ್ತಾಗಿರುತ್ತೆ.
ತಗೊಳ್ಳಿ ಸಾಕು.
ಹ್ಞೂ
ಹ್ಞೂ, ಯೋಗೇಶಣ್ಣಂಗೆ ಕರೀರಿ, ಹಿಡ್ಕೊಳ್ಳೋಣ ಒಳಿಕೆ.
ಅವ್ನಿಗೆ ಹಾಕೊಟ್ಬಿಡವ. ಹ್ಞೂ ಅಮ್ಮ ತಡಿಯಮ್ಮ ತಡಿಯಮ್ಮ.
ಮುಂದಕ್ಕೆ ಹೋಗು, ಹೊಟ್ಟೆ ಗಂಟ, ಹೊಟ್ಟೆ ಗಂಟ ಹೋಗು.
ಊಟ ಮಾಡಿದ್ದಾಯ್ತು, ಎಲ್ಲರೂ ಹೊರಟರು.
ಹೋಗದ ಹೊರಟ್ರ ಎಲ್ಲ?
ನಾವು ಈಗ ಕುತ್ಕೊಂಡು ಮಾತಾಡ್ತಾ ಇದ್ವಿ.
ಇಲ್ಲ, ಅವಳು ಅಳ್ತಾವಳೆ, ಬರ್ತೀನಿ ಅಂತ ಅಂದ್ರಲ್ಲ ಅಂತ.
ನಾಳೆ ಇನ್ನೊಂದು ಹೊಸ ವಿಚಾರ ವಿಡಿಯೋದೊಂದಿಗೆ ಸಿಗ್ತೀವಿ. ಬಾಯ್ ಬಾಯ್.